ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ವಿಡಿಯೋ. ಇದು ಮಾಘ ಹುಣ್ಣಿಮೆ ದಿವಸದ್ದು, ಅಂದರೆ ಭಾರತ ಹುಣ್ಣಿಮೆ ಆಯ್ತಲ್ಲ ಅವತ್ತಿನ ದಿನ ನಾನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದೆ, ಹಾಗೇ ಪೂಜೆ ಹೇಗೆ ಮಾಡಿಕೊಂಡೆ ಅವತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ತುಂಬ ಜನ ನನ್ನ ದಿನನಿತ್ಯದ ಒಂದು ವಿಡಿಯೋ ಇಷ್ಟಪಡ್ತೀರಾ, ಅದಕ್ಕೋಸ್ಕರ ಬೆಳಗ್ಗೆ ನಾನು ಎದ್ದ ತಕ್ಷಣ ಫಸ್ಟು ಗುರುಗಳಿಗೆ ಮತ್ತು ಭಗವಂತನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಫಸ್ಟ್ ಕೆಲಸ ಕಸ ಗುಡಿಸೋದು ಅಲ್ವಾ ಸ್ನೇಹಿತರೆ. ಮನೆಯೆಲ್ಲನೂ ನೀಟಾಗಿ ಶನಿ ಕಸ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸವನ್ನು ಮಾಡೋದು. ಎಲ್ಲರ ಮನೆಯಲ್ಲೂ ಇದೇ ಥರನೇ ಇರುತ್ತೆ, ಸ್ಪೆಷಲಾಗಿ ಏನೂ ಇಲ್ಲ. ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ನನ್ನ ದಿನಚರಿ ಹೇಗಿರುತ್ತೆ ಬೆಳಗ್ಗೆಯಿಂದ ಅಂತ ಹೇಳಿ. ತುಂಬ ಇಷ್ಟಪಟ್ಟಿದ್ರಿ, ತುಂಬ ಜನ ಲೈಕ್ ಮಾಡಿ ನನಗೆ ಕಮೆಂಟ್ ಮಾಡಿದ್ರಿ, ಇದೇ ಥರ ವೀಡಿಯೋಸು ಆವಾಗ ಹಾಕ್ತಾಯಿರಿ, ತುಂಬ ಚೆನ್ನಾಗಿರುತ್ತೆ, ನಮಗೆ ತುಂಬ ಇಷ್ಟ ನೋಡೋದಕ್ಕೆ ಅಂತ. ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಮನೆಯೆಲ್ಲ ಫಸ್ಟು ಕಸ ಗುಡಿಸ್ಕೊಂಡ್ಬಿಟ್ಟು ಆಮೇಲೆ ಮಾಪ್ ಮಾಡ್ಕೊತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಮತ್ತು ಕೆಲವೊಂದು ಪ್ರಶ್ನೆಗಳು ಕೇಳಿದರು ನನಗೆ, ಹಿಂದಿನ ದಿವಸ ರಾತ್ರಿಯೇ ಕಸ ಗುಡಿಸಿ ಒರೆಸಿ ಮಲ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೋದಾ ಅಂತ ಒಬ್ಬರು ಕೇಳಿದ್ರಿ. ಈಗ ಈ ಒಂದು ದಿನಚರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಶ್ನೆಗಳಿಗೆ ಹಾಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಹಾಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ನಾನು ಹೇಳಿದ್ದೆ ಕಮೆಂಟಲ್ಲಿ. ಹಿಂದಿನ ದಿವಸ ಕಸ ಗುಡಿಸಿ ಒರೆಸಿ ಮಲ್ಕೊಂಡಿದ್ರೂ ಸಹ ಬೆಳಗ್ಗೆ ಎದ್ದು ಕಸ ಗುಡಿಸ್ಲೇಬೇಕು. ನಾವು ಮಲಗಿ ಎದ್ದ ಮೇಲೆ ಒಂದು ರಾತ್ರಿ ಕಳೆದ ಮೇಲೆ ಅದು ಶನಿ ಕಸ ಅಂತ ಅನಿಸ್ಕೊಳ್ಳುತ್ತೆ. ಆ ಕಸವನ್ನು ತೆಗಿಲೇಬೇಕು. ನೀವು ಮನೆ ಒರೆಸದೇ ಇದ್ದರೂ ಪರವಾಗಿಲ್ಲ, ಕಸ ಅಂತೂ ಗೂಡಿಸ್ಲೇಬೇಕು. ಹಾಗೆ ಪೂಜೆ ಮಾಡೋದಕ್ಕೆ ಬರೋದೇ ಇಲ್ಲ. ಹಾಗಾಗಿ ಬೆಳಗ್ಗೆ ಮಾಡ್ಕೊಳ್ಳೋದೇ ಉತ್ತಮ ಅಂತ ನಾನು ಹೇಳ್ತೀನಿ. ಸ್ವಲ್ಪ ಬೇಗ ಎದ್ಬಿಟ್ಟು ಮಾಡ್ಕೋಬೇಕಾಗತ್ತೆ. ಹಿಂದಿನ ದಿವಸ ಮಾಡಿಕೊಂಡ್ರೂ ಸಹ ನೀವು ಬೆಳಗ್ಗೆ ಎದ್ದು ಕಸ ಗುಡಿಸ್ಲೇಬೇಕಾಗತ್ತೆ, ಇದು ನಿಯಮ. ಇನ್ನು ಹಾಗೆ ಸ್ನಾನ ಮಾಡಿಕೊಂಡು ಸ್ನಾನ ಆದಮೇಲೆ ಪೊರ್ಕೆ ಮುಟ್ಕೊಳ್ಳೋದು, ಕಸ ಗುಡಿಸೋದು ಇದೆಲ್ಲ ಅಶುಭ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಾವು ಕಸ, ಶನಿ ಕಸವನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಮನೆಯನ್ನು ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡು ಒರೆಸ್ಕೋಬೇಕು. ಇದು ಒಳ್ಳೆಯ ಒಂದು ನಮಗೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಮನೆಗೆ. ಮತ್ತು ಬಾಗಿಲು ಸಾರಿಸ್ಕೊಂಡು ಬಾಗಿಲಿಗೂ ಸಹ ರಂಗೋಲಿಯನ್ನು ಹಾಕ್ಕೊಂಡು ಆಮೇಲೆ ನಮ್ಮದು ನಿತ್ಯ ಜೀವನ ಶುರುವಾಗುತ್ತೆ. ಹೀಗೆ ನೋಡಿರಿ, ಈಗ ಮನೆಯೆಲ್ಲ ಗೂಡಿಸಿ ಒರೆಸಿ ಆಯಿತು. ಹೊರಗಡೆ ರಂಗೋಲಿ ಸಹ ಹಾಕಿದ್ದೀನಿ, ಹೊಸ್ತಲ ಮುಂದೆ ಮತ್ತು ತುಳಸಿ ಮುಂದೆ. ಈಗ ಹೊರಗಡೆ ಬಾಗಿಲಿಗೂ ಸಹ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಇದು ದಿನನಿತ್ಯ ಜೀವನದಲ್ಲಿ ಎಲ್ಲರೂ ನಾವೆಲ್ಲ ಮಾಡ್ತಕ್ಕಂಥದ್ದು. ಆದರೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ ಸ್ನೇಹಿತರೆ. ನಿಮಗೆ ಇಷ್ಟ ಆಗುತ್ತಾ ಇಲ್ವಾ? ನಾನು ರೆಗ್ಯುಲರ್ ಆಗೇನು ರೊಟೀನ್ ಹಾಕೋದಿಲ್ಲ, ನಾನು ಯಾವಾಗಾದರೂ ಒಂದು ಸಲ ಈ ಥರ ಇಷ್ಟಪಡ್ತಾ ಇರ್ತೀರಾ ಅಂತ ಹಾಕ್ತೀನಿ ಅಷ್ಟೇ. ಮತ್ತು ಸ್ವಲ್ಪ ಪೂಜೆ ಬಗ್ಗೆ ತಿಳಿಸ್ಬೇಕಾಗಿದೆ, ಹಾಗಾಗಿ ಈ ವಿಡಿಯೋ ಅಲ್ಲಿಂದ ಯಾಕೆ ಅಂತ ಸ್ವಲ್ಪ ಮುಂಚೆಯಿಂದನೇ ಕವರ್ ಮಾಡಿದ್ದೀನಿ ಅಷ್ಟೇ.
ಮತ್ತು ಬಾಗಿಲ ಮುಂದೆ ಈ ರೀತಿಯಾಗಿ ಬಾರ್ಡರ್ಸ್ ಹಾಕಿಬಿಟ್ಟು ರಂಗೋಲಿಯನ್ನು ಹಾಕೋದು ತುಂಬ ಒಳ್ಳೆಯದು. ನೋಡಿರಿ, ನಮ್ಮ ಮನೆಯ ಹುಣ್ಣಿಮೆ ದಿವಸದ ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿರಿ. ನಂತರ ನಾನು ಸ್ನಾನ ಮಾಡ್ಕೊಂಡು ಬಂದು ನೋಡಿರಿ, ಹಿಂದಿನ ದಿನವೇ ನಾನು ಒಣಗಿ ಹಾಕ್ಕೊಂಡಿರ್ತೀನಿ. ಇದು ಒಂಬತ್ತು ಗಜದ ಸೀರೆ, ಇದನ್ನೇ ನಾನು ಕಚ್ಚೆ ಹಾಕಿ ಉಟ್ಕೊಂಡು ಪೂಜೆಯನ್ನು ಮಾಡೋದು. ದಿನನಿತ್ಯ ನಾನು ಒಂಬತ್ತು ಗಜ ಸೀರೆ ಉಟ್ಕೊಂಡು ಪೂಜೆ ಮಾಡ್ಕೊತೀನಿ. ನಂತರ ಅರಿಶಿನ ಕುಂಕುಮ ಹಚ್ಕೊಂಡು ನೆಕ್ಸ್ಟು ದೇವ್ರ ಮನೆಗೆ ಎಂಟ್ರಿ ಆಗೋದು. ಫಸ್ಟು ಬಲಗಾಲು ಇಟ್ಕೊಂಡು ಒಳಗಡೆ ಬಂದು ದೇವ್ರ ಮುಂದೆ ಕೈ ಮುಗಿದು ನಿಂತ್ಕೋಬೇಕು. ಭಗವಂತನ ಫೋಟೋ ನೋಡ್ತಾ ನಾವು ಒಂದು ಮಂತ್ರವನ್ನು ಹೇಳ್ಕೋಬೇಕು. ನಾನು ಈಗ ಯಾವ್ಯಾವ ಮಂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಆ ಎಲ್ಲ ಮಂತ್ರಗಳು ನಾನು ವಿಡಿಯೋ ಹಾಕಿದ್ದೀನಿ. ಯಾವುದು ಅಂತ ಹೆಸರು ಹೇಳ್ತೀನಿ, ನೀವು ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಯಾಕಂದರೆ ಎಲ್ಲ ಮಂತ್ರಗಳನ್ನು ಬರೆದು ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇಂಥ ಮಂತ್ರ ಅಂತ ಹೇಳ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಪ್ಲೇಲಿಸ್ಟಲ್ಲೂ ಇದೆ ಸ್ತೋತ್ರಗಳು ಅಂತ, ಚೆಕ್ ಮಾಡ್ಕೊಳ್ರಿ. ಈಗ ಫಸ್ಟ್ ದೇವ್ರ ಮನೆಗೆ ಎಂಟ್ರಿ ಆದ ತಕ್ಷಣ ತುಂಬ ಜನ ಕೇಳ್ತಾ ಇದ್ರಿ, ದಿನನಿತ್ಯವಾಗಿ ಯಾವ್ಯಾವ ಸ್ತೋತ್ರ ಹೇಳಬೇಕು, ಯಾವ ಸ್ತೋತ್ರ ಆದಮೇಲೆ ಯಾವ್ದು ಹೇಳ್ಕೋಬೇಕು, ಹೇಗೆ ಹೇಳ್ಕೋಬೇಕು ಅಂತೆಲ್ಲ ಕೇಳ್ತಾಯಿದ್ರಿ. ಇದು ಫೇಸ್ಬುಕ್ಕಲ್ಲೂ ನನಗೆ ಒಬ್ಬರು ಕಮೆಂಟ್ ಹಾಕಿ ಅಲ್ಲಿ ಸಹ ಪ್ರಶ್ನೆ ಕೇಳಿದರು, ನಿಮಗೂ ಸಹ ಉಪಯೋಗ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ನಾನು ಯಾವ್ಯಾವ ಸ್ತೋತ್ರಗಳನ್ನು ಹೇಳ್ಕೊತೀನಿ ಅಂತ. ಫಸ್ಟು ಭಗವಂತನ ಫೋಟೋ ನೋಡ್ತಾ ಕೆಳಗಡೆ ಪಾದದಿಂದ ಭಗವಂತನ ಕಿರೀಟದ ತನಕ ನೋಡಬೇಕು. ಹಾಗೆ ಪಾದದಲ್ಲಿ ಇರ್ತಕ್ಕಂಥ ಧೂಳು, ಭಗವಂತನ ಪಾದದ ಹತ್ರ ಇರ್ತಕ್ಕಂಥ ಧೂಳಿಗೂ ತುಂಬ ಮಹತ್ವ ಇದೆ. ಆ ಒಂದು ಧೂಳನ್ನು ದರ್ಶನ ಮಾಡಿಕೊಂಡ್ರೆ ನಮಗಷ್ಟು ಪವಿತ್ರತೆ ಬರುತ್ತೆ ಅಂತ. ಹಾಗಾಗಿ ಆ ಮಂತ್ರ ಹೀಗೆ ಶುರುವಾಗುತ್ತೆ ನೋಡ್ರಿ. ಧೂಳಿ ದರ್ಶನಂ ದುಃಖನಾಶನಂ, ಪಾದದರ್ಶನಂ ಪಾಪನಾಶನಂ, ಕಟೀದರ್ಶನಂ ಕಾಮನಾಶನಂ, ನಾಭಿದರ್ಶನಂ ನರಕನಾಶನಂ, ಹೃದಯ ದರ್ಶನಂ ಹೃದ್ರೋಗನಾಶನಂ, ಕಂಠದರ್ಶನಂ ವೈಕುಂಠ ಸಾಧನಂ, ಮುಖದರ್ಶನಂ ಮೋಕ್ಷ ಸಾಧನಂ, ಶಿರೋದರ್ಶನಂ ಅಮೃತಪ್ರಾಶನಂ, ಕಿರೀಟದರ್ಶನಂ ಪುನರ್ಜನ್ಮ ನಾಶನಂ, ಸರ್ವಾಂಗ ದರ್ಶನಂ ಪರಲೋಕ ಸಾಧನಂ ಅಂತ ಹೇಳಿಬಿಟ್ಟು ಭಗವಂತನ ಪ್ರತಿಯೊಂದು ಅಂಗಾಂಗವನ್ನು ನಾವು ನೋಡ್ತಾ ಕಿರೀಟದ ತನಕ ನೋಡಬೇಕು. ಹೀಗೆ ನೋಡೋದ್ರಿಂದ ನಮಗೆ ಪರಲೋಕ ಸಾಧನೆ ಆಗುತ್ತೆ, ನಮಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ. ಒಂದೊಂದು ಅಂಗಾಂಗದಿಂದ ನಮಗೆ ರೋಗ ರುಜಿನಗಳು ನಿವಾರಣೆ ಆಗುತ್ತೆ, ಹಾಗೆ ನಮ್ಮ ಕಷ್ಟಗಳ ಪರಿಹಾರ ಆಗುತ್ತೆ. ಎಲ್ಲ ಒಳ್ಳೆಯದಕ್ಕೋಸ್ಕರ ಭಗವಂತನ ದರ್ಶನವನ್ನು ನಾವು ಮೊಟ್ಟ ಮೊದಲ ಬಾರಿಗೆ ಮಾಡ್ಕೋಬೇಕು. ನಂತರ ನಾವು ಏನೇನು ರಂಗೋಲಿ ಹಾಕಿರ್ತೀವೋ ಹಿಂದಿನ ದಿನದ್ದು ಅದನ್ನೆಲ್ಲ ಕೈಯಿಂದ ಕದಲ್ಸ್ಕೊಂಡ್ಬಿಟ್ಟು ನೀಟಾಗಿ ಅದನ್ನೆಲ್ಲನೂ ತೆಕ್ಕೊಂಡ್ಬಿಡೋದು. ರಂಗೋಲಿಯನ್ನೆಲ್ಲ ತೆಕ್ಕೊಂಡು ನಂತರ ಹಿಂದಿನ ದಿನದ ಹೂವು ನಿರ್ಮಾಲ್ಯ ಏನಿರುತ್ತೆ ದೇವ್ರ ಫೋಟೋ ಮೇಲೆ ಅದನ್ನೆಲ್ಲ ನೀಟಾಗಿ ನಾವು ತೆಕ್ಕೊಂಡ್ಬಿಡಬೇಕು. ಹೀಗೆ ಎಲ್ಲ ನಿರ್ಮಾಲ್ಯವನ್ನು ತೆಗೆದು ಹಿಂದಿನ ದಿನದ ರಂಗೋಲಿ ತೆಕ್ಕೊಂಡು ಕ್ಲೀನ್ ಮಾಡಿಕೊಂಡು ನಂತರ ಶುದ್ಧವಾದಂಥ ನೀರನ್ನು ಹಾಕಿ ದೇವ್ರ ಕಟ್ಟೆಯನ್ನೆಲ್ಲ ನೀಟಾಗಿ ಸಾರಿಸ್ಕೊಂಡು ಆಮೇಲೆ ಪುನಃ ಹೊಸದಾಗಿ ರಂಗೋಲಿಯನ್ನು ಹಾಕ್ಕೊಳ್ಳೋದು. ಈ ರೀತಿ ದಿನನಿತ್ಯವಾಗಿ ಮಾಡಬೇಕು. ಹಿಂದಿನ ದಿನದ ರಂಗೋಲಿ, ಹಿಂದಿನ ದಿನದ ಹೂವು, ನಿರ್ಮಾಲ್ಯ ಎಲ್ಲವನ್ನು ತೆಕ್ಕೊಂಡು ಹೀಗೆ ಒಂದು ಬಟ್ಟೆಯನ್ನು ತಗೊಂಡು ಶುದ್ಧವಾದ ಬಟ್ಟೆಯಿಂದ ರಂಗೋಲಿಯನ್ನು ತೆಗಿಬೇಕು. ಅಥವಾ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಈ ರೀತಿಯಾಗಿ ಒಂದು ಚಿಕ್ಕದಾದಂಥ ಪೊರಕೆ ಥರ ಸಿಗುತ್ತೆ, ಅದು ರೇಷ್ಮೆ ದಾರದ ಥರ ಇರುತ್ತೆ. ಅದನ್ನು ನಾನು ತೊಗೊಂಡು ಇಟ್ಕೊಂಡಿರ್ತೀನಿ. ಇದನ್ನು ಬರೀ ನಾನು ದೇವ್ರ ಕಟ್ಟೆ ಮೇಲಿರ್ತಕ್ಕಂಥ ರಂಗೋಲಿಯನ್ನಷ್ಟೇ ತೆಗಿತೀನಿ. ಹೀಗೆ ಒಬ್ರು ಯಾರೋ ನನಗೆ ಕಮೆಂಟ್ ಹಾಕಿದರು, ಮಂತ್ರಾಲಯದಲ್ಲಿ ಸಿಕ್ಕಿದೆ ನಾನು ತೊಗೊಂಡು ಬಂದಿದ್ದೀನಿ ಅಂತ. ಮಂತ್ರಾಲಯದಲ್ಲಿ ಅಂಗಡಿ ಇದೆಯಲ್ಲ ಒಳಗಡೆ ಪ್ರಾಂಗಣದಲ್ಲಿನೇ, ಅಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ಅಲ್ಲಿ ನಿಮಗೆ ಯಾವ ಥರದ್ದು ಬೇಕು ಅಂದ್ರೂ ಸಿಗುತ್ತೆ, ಅಲ್ಲಿ ನೀವು ತಂದ್ಕೋಬೋದು. ಈ ರೀತಿಯಾಗಿ ಹಿಂದಿನ ದಿನದ್ದು ರಂಗೋಲಿ ನಿರ್ಮಲೆ ಎಲ್ಲ ನಾನು ತೆಕ್ಕೊತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಈ ಥರದ ವಿಡಿಯೋಗಳು ತುಂಬ ಹಾಕಿದ್ದೀನಿ, ಆದರೆ ಇವತ್ತು ಮುಖ್ಯವಾಗಿ ಸ್ತೋತ್ರಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅಂದರೆ ಯಾವ್ಯಾವ ಸ್ತೋತ್ರಗಳನ್ನು ನಾವು ದಿನನಿತ್ಯ ಹೇಳ್ಕೋಬೇಕು ಅಂತ, ಹಾಗಾಗಿ ಈ ಒಂದು ವಿಶೇಷವಾದಂಥ ವಿಡಿಯೋ ಮಾಡಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಹುಣ್ಣಿಮೆ ದಿವಸ ಹೇಗೆ ಪೂಜೆ ಮಾಡಿಕೊಂಡೆ ಅಂತ ತಿಳಿಸ್ತಾ ಇದ್ದೀನಿ. ನೋಡಿರಿ, ಹೀಗೆ ರಂಗೋಲಿ ಎಲ್ಲ ತೆಕ್ಕೊಂಡಾದಮೇಲೆ ಸ್ವಚ್ಛವಾದಂಥ ನೀರನ್ನು ಹಾಕ್ಕೊಂಡು ಒಳ್ಳೆಯ ಬಟ್ಟೆಯನ್ನು ತೊಗೊಂಡು ನೀಟಾಗಿ ಒರೆಸ್ಕೋಬೇಕು. ದೇವ್ರ ಕಟ್ಟೆ ಒರೆಸೋದಕ್ಕೆ ಅಂತ ಒಂದು ಬಟ್ಟೆ ಇಟ್ಕೊಂಡಿರಬೇಕು, ಮತ್ತು ದೇವ್ರನ್ನ ಒರೆಸೋದಕ್ಕೆ ಬೇರೆ ಬಟ್ಟೆ ಇಟ್ಕೊಂಡಿರಬೇಕು. ಹೀಗೆ ನೋಡಿರಿ, ಇವಾಗ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಫಸ್ಟು ನಾನು ಶ್ರೀಕಾರವನ್ನು ಬರೆದ್ಬಿಟ್ಟು ಆಮೇಲೆ ದೀಪಗಳನ್ನು ಹಚ್ಚಿಡ್ತೀನಿ. ಅಲ್ಲಿ ಪಕ್ಕದಲ್ಲಿ ಒಂದು ಪದ್ಮ ಹಾಕಿದ್ದೀನಿ, ಇಲ್ಲೊಂದು ಮಣೆ ಇಡ್ತಾಯಿದ್ದೀನಿ. ಇಲ್ಲಿ ನಾನು ತುಪ್ಪದ ದೀಪವನ್ನೇ ಹಚ್ತೀನಿ, ಅಂದರೆ ಕಾಮಾಕ್ಷಿ ದೀಪವನ್ನು ಹಚ್ಚಿ ಅದಕ್ಕೆ ನಾನು ಪೂಜೆಯನ್ನು ಮಾಡ್ತೀನಿ. ಈಗ ನಮ್ಮನೆ ಕುಲದೇವಿ ಎಲ್ಲಮ್ಮ ಇದ್ದಾಳೆ, ಹಾಗಾಗಿ ಕುಲದೇವಿಯ ಆರಾಧನೆ ಅವತ್ತಿನ ದಿವಸ. ನಮ್ಮ ಮನೆಯಲ್ಲಿ ಪಡ್ಲಿಗೆ ತುಂಬೋದು ಆ ಥರದ್ದು ಯಾವುದೇ ಪದ್ಧತಿ ಇಲ್ಲ, ಹಿರಿಯರು ಮಾಡ್ಕೊಂಡು ಬಂದಿಲ್ಲ. ಹಾಗಾಗಿ ನಮ್ಮನೆಯಲ್ಲಿ ಸಿಂಪಲ್ಲಾಗಿ ನಾನು ತುಪ್ಪದ ದೀಪಕ್ಕೇ ಎಲ್ಲಮ್ಮ ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತೀನಿ. ದೀಪ ಹಚ್ಬಿಟ್ಟು ಪೂಜೆ ಮಾಡ್ಬೋದು, ಫೋಟೋ ಇದ್ದರೆ ಫೋಟೋ ಪೂಜೆ ಮಾಡ್ಬೋದು, ಫೋಟೋ ಇಲ್ಲ ನಮ್ಮ ಮನೆಯಲ್ಲಿ ಇಡೋದಿಲ್ಲ. ಹಾಗಾಗಿ ಅಂದರೆ ಮದುವೆಗಳು ಶುಭ ಕಾರ್ಯಗಳಾದಾಗ ಮಾತ್ರ ಎಲ್ಲಮ್ಮ ಅಂದ್ಬಿಟ್ಟು ಫಸ್ಟು ನಾವು ತಂದಿರುವಂಥ ಉಡುಗೊರೆಗಳನ್ನು, ಬಟ್ಟೆಗಳು, ಒಡವೆ ಏನು ತಂದಿರ್ತೀವಿ ಎಲ್ಲನೂ ಆ ದೇವಿಗೆ ಸಮರ್ಪಣೆಯನ್ನು ಮಾಡಿ ಪೂಜೆ ಮಾಡಿಕೊಂಡು ಉದೋ ಹಾಕ್ಸ್ಕೊತೀವಿ. ನಮ್ಮ ಮನೆಯವರೇ ಯಾರಾದರೂ ಹಿರಿಯರು ಉದೋ ಹಾಕ್ತಾರೆ. ಹೀಗೆ ಹಿಂದಿನಿಂದನೂ ನಡ್ಕೊಂಡು ಬಂದಿರೋದು ನಮ್ಮ ಮನೆಯಲ್ಲಿ ಪದ್ಧತಿ, ಅದನ್ನು ಹಾಗೇ ನಾವು ಮುಂದುವರಿಸ್ತಾ ಇದ್ದೀವಿ. ಮನೆಗಳಲ್ಲಿ ಏನು ಪದ್ಧತಿ ಇರುತ್ತೋ ಅದನ್ನೇ ನಾವು ಪಾಲಿಸಬೇಕು. ನಮಗೆ ಏನು ಬೇಕೋ ಅದನ್ನು ಮಾಡೋದಲ್ಲ, ಹಿಂದಿನವರು ಹಿರಿಯರು ಏನು ಮಾಡ್ಕೊಂಬಂದಿದ್ದಾರೋ ಅದನ್ನೇ ಮಾಡಬೇಕು. ಪಡ್ಲಿಗೆ ತುಂಬಿಸೋದು ಆ ಥರದ್ದು ಯಾರ ಮನೆಯಲ್ಲಿ ಸಂಪ್ರದಾಯ ಇರುತ್ತೋ ಪದ್ಧತಿ ಇರುತ್ತೋ ಮುಂಚಿನಿಂದನೂ ಹಿರಿಯರು ಮಾಡ್ಕೊಂಬಂದಿರ್ತಾರೋ ಅದನ್ನು ಮಾಡಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಪಡ್ಲಿಗೆ ತುಂಬಿಸೋದು ಇಲ್ಲ. ಹಾಗಾಗಿ ಇಷ್ಟೇ ನಾನು ಮಾಡೋದು. ಪ್ರತಿ ವರ್ಷವೂ ಎಲ್ಲಮ್ಮಂಗೆ ಉಡಿ ತುಂಬ್ಕೊಂಡು ಬರ್ತೀನಿ. ನಿಮಗೆ ಗೊತ್ತಿದೆ, ವೀಡಿಯೋಸ್ ಹಾಕ್ತಾ ಇರ್ತೀನಿ ನಾನು ಉಡಿ ತುಂಬಿದ್ದು.
ಹಾಗಾಗಿ ಅಷ್ಟೇ ನಾನು ಮಾಡೋದು. ಇನ್ನು ದೇವಿಗೆ ಹೋಗಿ ಬರೋದು ಆ ಥರದ್ದು ಯಾವುದೇ ಪದ್ಧತಿ ನಮ್ಮ ಮನೆಯಲ್ಲಿ ಇಲ್ಲ. ಈಗ ಫಸ್ಟ್ ದೀಪ ಹಚ್ಚಿದೆ. ದೇವರಿಗೆ ದೀಪವನ್ನು ಹಚ್ಚೋವಾಗ ತುಂಬ ಸಲ ಹೇಳ್ಕೊಟ್ಟಿದ್ದೀನಿ, ಅದೇ ಮಂತ್ರವನ್ನು ಹೇಳ್ಕೋಬೇಕು. ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀ ದೇವಿಯರು ಎಣ್ಣೆಯೊಳಗೆ, ಶೇಷದೇವರು ಬತ್ತಿಯೊಳಗೆ, ವಾಯುದೇವರು ಪ್ರಕಾಶದೊಳಗೆ, ರುದ್ರದೇವರು ಕಪ್ಪಿನೊಳಗೆ, ಶಚಿಪತಿ ಇಂದ್ರದೇವರು ದೀಪಕ್ಕೆ ಅಭಿಮಾನಿ ಅಂತ ಹೇಳಿ ಒಂದು ಮಂತ್ರವನ್ನು ಹೇಳ್ಕೊಟ್ಟಿದ್ದೀನಿ. ಅದನ್ನು ತಪ್ಪದೆ ಹೇಳ್ಕೊಂಡು ದೀಪವನ್ನು ಹಚ್ಚಬೇಕು. ನಂತರ ಶುಕ್ಲಾಂಬರಧರಂ ಅದನ್ನು ಹೇಳ್ಕೋಬೇಕು. ಮತ್ತು ಗಣಪತಿ ಮಂತ್ರವನ್ನು ಹೇಳ್ಕೋಬೇಕು. ನಂತರ ನೀವು ಯಾವ್ಯಾವ ಸ್ತೋತ್ರಗಳನ್ನು ದಿನನಿತ್ಯವಾಗಿ ಹೇಳ್ಕೊತೀರೋ ಅದನ್ನು ಹೇಳ್ಕೊಳ್ರಿ. ನಾನು ಹೇಳ್ಕೊಳ್ಳೋದು ದೀಪ ಎಲ್ಲ ಹಚ್ಚಿ ಆದಮೇಲೆ ಫಸ್ಟು ಭಗವಂತನ ಪ್ರಾರ್ಥನೆಯನ್ನು ಮಾಡ್ತೀನಿ, ಶುಕ್ಲಾಂಬರಧರಂ ಅದನ್ನು ಹೇಳ್ತೀನಿ. ನಂತರ ಗಣಪತಿ ಸ್ತೋತ್ರಗಳನ್ನು ಹೇಳ್ತೀನಿ. ಮತ್ತು ವಿಘ್ನೇಶ್ವರ ಸ್ತೋತ್ರ ಸಂಧಿ ಹರಿಕಥಾಮೃತ ಸಾರದ್ದು ಅದನ್ನು ಹೇಳ್ಕೊತೀನಿ. ನಂತರ ಧನ್ವಂತ್ರಿ ಸ್ತೋತ್ರವನ್ನು ಹೇಳ್ಕೊತೀನಿ. ಧನ್ವಂತ್ರಿ ಸ್ತೋತ್ರ ಅದನ್ನು ವೀಡಿಯೋ ಹಾಕಿದ್ದೀನಿ, ಎಲ್ಲನೂ ವೀಡಿಯೋಸ್ ಇದೆ ನೋಡ್ಕೊಳ್ರಿ. ಇಲ್ಲದೆ ಇರೋದು ನಾನು ಕಳಿಸ್ತೀನಂತೆ. ಎನ್ನ ಭಿನ್ನಪ ಕೇಳೋ ಧನ್ವಂತ್ರಿ ದಯಮಾಡೋ ಸಣ್ಣವನು ಇವ ಕೇವಲ ಅಂತ ಹೇಳ್ಬಿಟ್ಟು ಗೋಪಾಲದಾಸರ ರಚನೆ ಮಾಡಿರ್ತಕ್ಕಂಥ ಧನ್ವಂತ್ರಿ ಸ್ತೋತ್ರ ಅದನ್ನು ಹೇಳ್ಕೊತೀನಿ. ನಂತರ ಕೇಶವನಾಮವನ್ನು ಹೇಳ್ಕೊತೀನಿ, ಈಶ ನಿನ್ನ ಚರಣ ಭಜನೆ ಅದನ್ನು ಹೇಳ್ಕೊತೀನಿ. ನಂತರ ವಿಜಯರಾಯರ ಕವಚವನ್ನು ಹೇಳ್ಕೊತೀನಿ, ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ಅಂತ. ಅದು ಅಷ್ಟೇ ತುಂಬ ಒಂದು ಶಕ್ತಿಯುತವಾದಂಥ ಸ್ತೋತ್ರ. ಎಂಥದ್ದೇ ಆರೋಗ್ಯ ಸಮಸ್ಯೆ ಇರಲಿ ಎಲ್ಲನೂ ಪರಿಹಾರ ಆಗುತ್ತೆ. ತುಂಬ ಒಳ್ಳೆಯ ಸ್ತೋತ್ರ, ಅದನ್ನು ಹೇಳ್ಕೊತೀನಿ. ಆಮೇಲೆ ಕಲಿನಾಶನ ಮಂತ್ರವನ್ನು ತಪ್ಪದೇ ಹೇಳ್ಕೊತೀನಿ. ಹನ್ನೊಂದು ಬಾರಿ ಹೇಳ್ಕೋಬೇಕು. ಪ್ರತಿಯೊಬ್ಬರೂ ಕಲಿನಾಶನ ಮಂತ್ರವನ್ನು ಹೇಳಬೇಕು, ನಮ್ಮಲ್ಲಿ ಕಲಿಯ ಪ್ರವೇಶ ಆಗೋದಿಲ್ಲ ಅಂತ. ಹಾಗಾಗಿ ಕಲಿನಾಶನ ಮಂತ್ರ ಹೇಳ್ಕೊತೀನಿ. ನಂತರ ದತ್ತಾತ್ರೇಯಂದು ಸ್ತೋತ್ರ ಇದೆಯಲ್ಲ ಅದನ್ನು ಹೇಳ್ಕೊತೀನಿ. ಅಷ್ಟು ಸ್ತೋತ್ರ ಹೇಳೋದಕ್ಕಾಗಿಲ್ಲ ಅಂತಂದರೆ ಜಠಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧೆ ಸರ್ವರೋಗ ಹರಂ ದೇವಂ ದತ್ತಾತ್ರೇಯಂ ನಮೋಸ್ತುತೆ ಅಂತ ಹೇಳ್ಕೊಂಡು ದತ್ತಾತ್ರೇಯ ಸ್ತೋತ್ರವನ್ನು ತಪ್ಪದೇ ಹೇಳ್ಕೋಬೇಕು. ನಂತರ ವಿಜಯದಾಸರು ಬರೆದಂತಹ ಭೂವರಾಹ ಸ್ತೋತ್ರ ಸುಳಾದಿ ಅದನ್ನು ತಪ್ಪದೇ ಹೇಳ್ಕೊತೀನಿ. ಆಮೇಲೆ ದುರಿತವನ ಕುಠಾರಿ ಅಂತ ಹೇಳಿಬಿಟ್ಟು ಜಗನ್ನಾಥದಾಸರು ಬರೆದಂತಹ ಲಕ್ಷ್ಮೀ ನರಸಿಂಹ ಸುಳಾದಿ ದುರಿತವನ ಕುಠಾರಿ ಅಂತ ಹೇಳ್ಬಿಟ್ಟು ಅದು ಅಷ್ಟೇ ತುಂಬ ಶಕ್ತಿಯುತವಾದಂಥ ಸ್ತೋತ್ರ. ಹೀಗೆ ಇನ್ನಷ್ಟು ಸ್ತೋತ್ರಗಳನ್ನು ನಾನು ಹೇಳ್ಕೊತೀನಿ. ಹಾಗೆ ವೆಂಕಟೇಶ್ವರ ಸ್ತೋತ್ರವನ್ನು ಹೇಳ್ಕೊತೀನಿ. ಮತ್ತು ಪದ್ಮಾವತಿ ಸ್ತೋತ್ರ ಕಂಪಲ್ಸರಿ ಹೇಳ್ಕೊತೀನಿ, ತುಂಬ ಒಳ್ಳೆಯದು. ಪದ್ಮಾವತಿ ಸ್ತೋತ್ರದ ಬಗ್ಗೆ, ಪೂಜೆಯ ಬಗ್ಗೆ ನಿಮಗೆ ಒಂದಿನ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಂತೆ. ನಂತರ ನೋಡಿರಿ, ಇಲ್ಲಿ ಎಲ್ಲ ರಂಗೋಲಿಗಳನ್ನು ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ರಂಗೋಲಿನೂ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ.
ನೀವು ಸಹ ಕೆಲವರೆಲ್ಲ ಹಾಕ್ತಾ ಇದ್ದೀರಾ ನೋಡಿರಿ. ಹಸುವಿನ ಹಾಕ್ತಾಯಿದ್ದೀನಿ. ಪ್ರತಿನಿತ್ಯ ನಾವು ಗೋಪೂಜೆಯನ್ನು ಮಾಡಬೇಕು. ಸಾಕ್ಷಾತ್ ಗೋವುಗಳು ಸಿಗದೇ ಇರ್ತಕ್ಕಂಥ ಪರಿಸ್ಥಿತಿಗಳು ತುಂಬ ಕಡೆ ಇದೆ, ತುಂಬ ಊರುಗಳಲ್ಲಿ, ದೇಶಗಳಲ್ಲಿದೆ. ಹಾಗಾಗಿ ಬೇರೆ ದೇಶದಲ್ಲಿರೋರು ಆಗಲಿ ಅಥವಾ ನಮಗೆ ಹಸು ಸಿಗೋದೇ ಇಲ್ಲ ಅಂತ ಹೇಳೋರು ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳೋದ್ರಿಂದ ಸಾಕ್ಷಾತ್ ಹಸುವಿನ ಪೂಜೆ ಮಾಡಿದಷ್ಟೇ ಫಲ ಸಿಗುತ್ತೆ. ಹಾಗಾಗಿ ಗೋವನ್ನು ದಿನನಿತ್ಯವಾಗಿ ನಾವು ರಂಗೋಲಿಯಲ್ಲಿ ಹಾಕ್ತಾ ಪೂಜೆಯನ್ನು ಮಾಡ್ಕೋಬೇಕು. ಸಮಯ ಇರೋರು ಇಷ್ಟೆಲ್ಲ ಹಾಕ್ಕೊಳ್ರಿ, ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನೂ ತುಂಬ ಸ್ತೋತ್ರಗಳಿದೆ, ನಾನು ಹೇಳ್ಕೊತ ಹೇಳ್ಕೊತ ರಂಗೋಲಿಗಳನ್ನ ಹಾಕ್ಬಿಡ್ತೀನಿ ಮತ್ತು ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ನಾನು ಯಾವ್ಯಾವ ಹೇಳ್ಕೊತೀನಿ ಅಂತ ಈಗ ಸದ್ಯಕ್ಕೆ ಬೇಗ ನೆನಪಾಗೋದಿಲ್ಲ. ಆದರೆ ನಾನು ಹೇಳ್ಕೊಳ್ಳೋವಂಥ ಸ್ತೋತ್ರಗಳನ್ನೆಲ್ಲ ನಿಮಗೆ ಹೇಳ್ಕೊಟ್ಟಿದ್ದೀನಿ, ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ, ಅದಷ್ಟೂ ನಾನು ಹೇಳ್ಕೊತೀನಿ. ಮತ್ತು ಅಡುಗೆ ಮಾಡ್ತಾ ಸ್ತೋತ್ರಗಳನ್ನು ಹೇಳ್ತೀನಿ, ಸಮಯ ಇದ್ದಾಗ ಸ್ತೋತ್ರಗಳನ್ನು ಹೇಳ್ಕೊತೀನಿ, ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು. ಮತ್ತು ಲಕ್ಷ್ಮೀದೇವಿ ಸ್ತೋತ್ರ, ಹೀಗೆ ತುಂಬ ಸ್ತೋತ್ರಗಳನ್ನು ನಾನು ಹೇಳ್ಕೊತೀನಿ. ನನಗೆ ನೆನಪಾದಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ನಾನು ಏನೇನು ಸ್ತೋತ್ರಗಳನ್ನು ಬರೆದು ಹಾಕಿದ್ದೀನೋ ಅದಷ್ಟೂ ಹೇಳ್ಕೊತೀನಿ. ಈಗ ನೋಡಿರಿ, ಆನೆ ಅಂಬಾರಿನ ಹಾಕಿದ್ದೀನಿ. ಗಜೇಂದ್ರ ಮೋಕ್ಷ, ಗಜೇಂದ್ರ ಮೋಕ್ಷವನ್ನು ನಾವು ನೆನಪು ಮಾಡಿಕೊಂಡು ಗಜೇಂದ್ರನಿಗೆ ಭಗವಂತ ಹೇಗೆ ಒಲಿದ್ಬಿಟ್ಟು ಗಜೇಂದ್ರನನ್ನು ಆ ಒಂದು ವಿಪತ್ತಿನಿಂದ ಪಾರು ಮಾಡ್ದ ಅಂತ ಹೇಳಿಬಿಟ್ಟು, ಹಾಗಾಗಿ ದಿನನಿತ್ಯ ನಾವು ಗಜೇಂದ್ರನನ್ನು ಸ್ಮರಿಸಬೇಕು. ಮತ್ತು ಗಜೇಂದ್ರ ಮೋಕ್ಷವನ್ನು ಹೇಳೋದ್ರಿಂದ ಎಷ್ಟೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ. ದಿನನಿತ್ಯ ಗಜೇಂದ್ರ ಮೋಕ್ಷವನ್ನು ಹೇಳ್ಕೋಬೇಕು ಬೆಳಗ್ಗೆ. ಹಾಗಾಗಿ ನೋಡಿರಿ, ಈಗ ಭೂವರಾಹ ಸ್ವಾಮಿ ರಂಗೋಲಿ ಹಾಕಿದೆ, ಮತ್ತು ಶ್ರೀಗುಡ್ಡ ರಂಗೋಲಿ ಹಾಕ್ತಾಯಿದ್ದೀನಿ. ಹೀಗೆ ನಿಮ್ಗೆ ಏನೇನು ತಿಳಿಸಿದ್ದೀನೋ ಎಲ್ಲ ರಂಗೋಲಿನೂ ನಾನು ಹಾಕ್ತೀನಿ. ಸ್ಥಳ ನೋಡ್ಕೊತೀನಿ, ಕೆಲವೊಂದು ದಿನ ಸ್ಥಳ ಸಾಲೋದಿಲ್ಲ, ಸ್ಥಳ ಇದ್ದಾಗ ಇನ್ನೊಂದಷ್ಟು ಹೆಚ್ಚು ರಂಗೋಲಿಗಳನ್ನು ಹಾಕ್ಕೊತೀನಿ. ಎಷ್ಟು ಸ್ಥಳ ಇದೆಯೋ ಅಷ್ಟರಲ್ಲೇ ನಾನು ಯಾವುದು ಇಂಪಾರ್ಟೆಂಟ್ ಇದೆಯೋ ಅದನ್ನು ನಾನು ಫಸ್ಟ್ ಹಾಕ್ಕೊಂಬಿಡ್ತೀನಿ. ಈಗ ಪದ್ಮಗಳನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ಹುಣ್ಣಿಮೆ ದಿನ ಕೊನೆ ಆಯಿತು, ಒಂಬತ್ತು ಪದ್ಮಗಳು, ಹಾಗಾಗಿ ಅವತ್ತು ಲಾಸ್ಟ್ ಇತ್ತಲ್ವ, ಅವತ್ತಿನಗೋಸ್ಕರ ಹಾಕ್ಕೊಂಡೆ. ಹೀಗೆ ಯಾವತ್ತು ಏನೇನು ಇಂಪಾರ್ಟೆಂಟ್ ಇರುತ್ತೋ ಆ ರಂಗೋಲಿಗಳನ್ನು ತಪ್ಪದೆ ಹಾಕ್ತೀನಿ. ಎಕ್ಸ್ಟ್ರಾ ಇನ್ನೂ ಏನಾದರೂ ಸ್ಪೇಸ್ ಇತ್ತು ಅಂದರೆ ಬೇರೆ ರಂಗೋಲಿಗಳನ್ನು ಹಾಕ್ಕೊತೀನಿ. ಕಂಪಲ್ಸರಿಯಾಗಿ ನಾನು ನಿಮಗೆ ತೋರಿಸಿದಂತಹ ಎಲ್ಲ ರಂಗೋಲಿಗಳನ್ನು ಹಾಕ್ಕೊತೀನಿ. ನೋಡಿರಿ, ಈಗ ಅಕ್ಷಯ ಪಾತ್ರೆ ರಂಗೋಲಿ ಆ ಕಡೆ ಹಾಕಿದ್ದೀನಿ. ಅವತ್ತು ಹುಣ್ಣಿಮೆ ಇತ್ತಲ್ವ, ಅದಕ್ಕೋಸ್ಕರ ಹಾಕಿದ್ದೆ. ಮತ್ತು ಎಲ್ಲ ರಂಗೋಲಿಗಳಿಗೂ ಅರಿಶಿನ ಕುಂಕುಮ ಇರಿಸ್ಬಿಟ್ಟು ಪೂಜೆ ಮಾಡ್ಕೊತೀನಿ. ಹಾಗೆ ಈಗ ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆ ಮಾಡ್ಕೊಳ್ಳೋದು ಅಂದರೆ ಕಾಮಾಕ್ಷಿ ದೀಪಕ್ಕೆ ನಾನು ಹುಣ್ಣಿಮೆ ಆ ಥರ ವಿಶೇಷ ಹಬ್ಬದ ದಿನಗಳಲ್ಲಿ ಪೂಜೆ ಮಾಡ್ತೀನಿ. ಕಾಮಾಕ್ಷಿ ದೀಪವನ್ನು ನೆಲದ ಮೇಲೆ ಇಡಬಾರ್ದು, ಒಂದು ಮಣೆಯನ್ನು ಹಾಕಿ ಮಣೆಯ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಅದರೊಳಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ನಂತರ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು. ನೋಡಿರಿ, ಹೀಗೆ ತುಪ್ಪದಲ್ಲಿನೇ ಹಚ್ಚಬೇಕು, ತುಂಬ ಶ್ರೇಷ್ಠವಾದದ್ದು.
ಕಾಮಾಕ್ಷಿ ದೀಪದ ಬಗ್ಗೆ ನಿಮಗೆ ನಾನು ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಎಲ್ಲ ಡೀಟೇಲಾಗಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಕಾಮಾಕ್ಷಿ ದೀಪ ಹೇಗೆ ತೊಗೋಬೇಕು, ಯಾವ ಥರದ್ದು ತೊಗೋಬೇಕು, ಮತ್ತು ಹೇಗೆ ಪೂಜೆ ಮಾಡಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಈಗ ಕಾಮಾಕ್ಷಿ ದೀಪವನ್ನು ಹಚ್ತಾ ಇದ್ದೀನಿ. ಕಾಮಾಕ್ಷಿ ದೀಪವನ್ನು ಹಚ್ಚಿದ ಮೇಲೆ ಅದ್ರ ಮುಂದುಗಡೆ ಎಣ್ಣೆ ದೀಪಗಳನ್ನು ಹಚ್ಚಿಡಬೇಕು. ಹೀಗೆ ತುಪ್ಪದಲ್ಲಿ ಹಚ್ಚೋದೇನೆ ತುಂಬ ಶ್ರೇಷ್ಠ. ಕಾಮಾಕ್ಷಿ ದೀಪವನ್ನು ತುಪ್ಪದಲ್ಲಿನೇ ಹಚ್ಚಬೇಕು. ಹೀಗೆ ದೀಪವನ್ನು ಹಚ್ತಾ ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ತಾ ಪೂಜೆಯನ್ನು ಮಾಡ್ಕೋಬೇಕು. ಮತ್ತು ವಿಶೇಷವಾಗಿ ಹುಣ್ಣಿಮೆ ದಿವಸ, ಹಬ್ಬದ ದಿನಗಳಲ್ಲಿ, ಅವತ್ತು ಭಾರತ ಹುಣ್ಣಿಮೆ ಇತ್ತು, ಮತ್ತು ಕುಲದೇವಿಯ ಆರಾಧನೆ, ಕುಲಧರ್ಮವನ್ನು ನಡೆಸ್ಕೊಂಡು ಹೋಗಬೇಕು. ಹಾಗಾಗಿ ನಮ್ಮ ಮನೆ ಚೆನ್ನಾಗಿ ಸುರಕ್ಷಿತವಾಗಿ ಇರಬೇಕು ಅಂದರೆ ದೇವಿಯ ಆರಾಧನೆ, ಕುಲದೇವಿಯ ಆರಾಧನೆ ತುಂಬ ವಿಶೇಷತೆ. ಏನೂ ಆಗೋಲ್ಲ ನಮಗೆ ಯಾವಾಗಲೂ ಪೂಜೆ ಮಾಡೋದಕ್ಕೆ ಅಂದರೆ ವರ್ಷಕ್ಕೊಂದ್ಸಲನಾದರೂ ನಾವು ಕುಲದೇವಿಗೆ ಉಡಿಯನ್ನು ತುಂಬಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆಯನ್ನು, ನಮ್ಮ ವಂಶವನ್ನು ಕಾಯ್ತಾಳೆ ಅಂತ ಹೇಳಿಬಿಟ್ಟು ನೋಡಿರಿ. ಹೀಗೆ ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ತೀನಿ. ಈ ರೀತಿಯಾಗಿ ಕಾಮಾಕ್ಷಿ ದೀಪಕ್ಕೆ ಕೆಳಗಡೆನೇ ಗೆಜ್ಜೆ ವಸ್ತ್ರ ಏರಿಸಬೇಕು. ತುಂಬ ಜನ ಕಾಮಾಕ್ಷಿ ದೀಪಕ್ಕೆ ಗೆಜ್ಜೆ ವಸ್ತ್ರ ಏರಿಸಲಿಕ್ಕೆ ಹೋಗಿ ಅದು ಸುಟ್ಟುಬಿಟ್ಟು ಹತ್ಕೊಂಡು ಉರಿದು ಈ ಥರ ಎಲ್ಲ ಆಗ್ತಾಯಿದೆ ಅಂತ ನನಗೆ ತುಂಬ ಜನ ಕಮೆಂಟ್ ಹಾಕಿದ್ರಿ. ಹಾಗಾಗಿ ಮೇಲ್ಗಡೆ ಎಲ್ಲೂ ಏರ್ಸ್ಲಿಕ್ಕೆ ಹೋಗಬೇಡ್ರಿ, ದೀಪ ಬೆಳಗ್ತಾ ಇರುತ್ತೆ, ಹಾಗಾಗಿ ಕೆಳಗಡೆನೇ ಏರಿಸ್ರಿ. ನೋಡಿರಿ, ಗೆಜ್ಜೆ ವಸ್ತ್ರ ಹೆಂಗೆ ಏರಿಸ್ಬೇಕು, ನೀವು ಹೆಂಗೆ ಏರಿಸ್ತೀರಾ, ಫೋಟೋ ಎಲ್ಲ ಹೆಂಗೆ ನಿಂತ್ಕೊಳ್ಳುತ್ತೆ ಅದು ಅಂತ ಕೇಳಿದ್ರಿ. ವಸ್ತ್ರ ಏನಿರುತ್ತಲ್ಲ, ಎಕ್ಸ್ಟ್ರಾ ಎರಡನ್ನ ತೊಗೊಂಡಿರ್ತೀವಲ್ವ ವಸ್ತ್ರ, ಅದಕ್ಕೆ ಅದನ್ನು ಸ್ವಲ್ಪ ಒದ್ದೆ ಮಾಡ್ಕೋಬೇಕು. ವಸ್ತ್ರವನ್ನು ಒದ್ದೆ ಮಾಡಿಕೊಂಡು ಅರಿಶಿನ ಹಚ್ಚಿಬಿಟ್ಟು ಹೀಗೆ ಎರಡು ಎಳೆ ಗೆಜ್ಜೆ ವಸ್ತ್ರವನ್ನು ತೊಗೊಂಡು ನೀವು ಹದಿನಾರಾದರೂ ಏರಿಸ್ಬೋದು, ಹದಿನೆಂಟು ಗೆಜ್ಜೆದಾದರೂ ಏರಿಸ್ಬೋದು, ಇಪ್ಪತ್ನಾಲ್ಕು ಗೆಜ್ಜೆದಾದರೂ ಏರಿಸ್ಬೋದು. ಹೆಣ್ಣು ದೇವತೆಗಳಿಗೆ ಹದಿನೆಂಟು ಗೆಜ್ಜೆ, ಗಂಡು ದೇವರುಗಳಿಗೆ ಹದಿನಾರು ಗೆಜ್ಜೆ, ಆ ಥರದ್ದು ಎರಡು ಎಳೆ ತೊಗೊಂಡು ಹೀಗೆ ಒದ್ದೆ ಮಾಡಿಕೊಂಡು ವಸ್ತ್ರವನ್ನು ಅರಿಶಿನ ಹಚ್ಕೊಂಡು ಹಚ್ಚಿದ್ರೆ ಆರಾಮಾಗಿ ಫೋಟೋಕ್ಕೆ ನಿಂತ್ಕೊಳ್ಳುತ್ತೆ ಗಟ್ಟಿಯಾಗಿ. ಮತ್ತು ಒಬ್ಬರು ವಿವರ್ ಕೇಳಿದರು, ರಾಯರ ಫೋಟೋವನ್ನು ದೇವ್ರ ಮನೆಯಲ್ಲಿ ಇಡ್ಬೋದಾ, ಇಟ್ಟು ಪೂಜೆ ಮಾಡ್ಬೋದಾ, ಹೇಗೆ ಮಾಡಬೇಕು ಅಂತೆಲ್ಲ ಕೇಳಿದ್ರಿ. ರಾಘವೇಂದ್ರ ಸ್ವಾಮಿಗಳು ಅಥವಾ ಯಾವುದೇ ಗುರುಗಳ ಫೋಟೋವನ್ನು ದೇವ್ರ ಮನೆಯಲ್ಲಿ ಇಡ್ಬೋದು. ಆದರೆ ಮೊದಲು ಭಗವಂತನಿಗೆ, ಲಕ್ಷ್ಮೀದೇವಿಗೆ, ಹನುಮಂತ ದೇವರಿಗೆ, ದೇವರುಗಳಿಗೆ ಪೂಜೆಯನ್ನು ಮಾಡಿದ್ಮೇಲೆ ಗುರುಗಳಿಗೂ ಸಹ ಆರತಿ ಮಂಗಳಾರತಿಯನ್ನು ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಫಸ್ಟು ದೇವರುಗಳು, ಭಗವಂತ ಆದಮೇಲೆ ಮಿಕ್ಕಿದ್ದವರೆಲ್ಲರೂ ತಾರತಮ್ಯ ಪ್ರಕಾರವಾಗಿ ಬರ್ತಾರೆ. ಫಸ್ಟು ಭಗವಂತ ನಾರಾಯಣ, ನಂತರ ಲಕ್ಷ್ಮೀದೇವಿ, ಆಮೇಲೆ ಬ್ರಹ್ಮವಾಯು ದೇವರುಗಳು. ಈ ರೀತಿಯಾಗಿ ತಾರತಮ್ಯವಾಗಿ ನಾವು ಪೂಜೆಯನ್ನು ಮಾಡಬೇಕು. ಬ್ರಹ್ಮದೇವರಿಗೆ ಪೂಜೆ ಇಲ್ಲ, ದೇವಸ್ಥಾನವೂ ಇರೋದಿಲ್ಲ. ಹಾಗಾಗಿ ಫಸ್ಟು ಭಗವಂತ, ಲಕ್ಷ್ಮೀದೇವಿ, ವಾಯುದೇವರು, ಹನುಮಂತ ದೇವರು, ನಂತರ ಮಿಕ್ಕ ದೇವರುಗಳಿಗೆ ಪೂಜೆಗಳನ್ನು ಮಾಡ್ತಾ ಹೋಗ್ಬೋದು. ಕೊನೆಯದಾಗಿ ಗುರುಗಳಿಗೂ ಸಹ ಆರತಿಯನ್ನು ಮಾಡಿ ಹೂವನ್ನು ಏರಿಸಿ ಆರತಿ ಮಂಗಳಾರತಿಯನ್ನು ಮಾಡ್ಬೋದು. ರಾಯರ ಫೋಟೋ ದೇವ್ರ ಮನೆಯಲ್ಲಿ ಹಾಕೋಬೋದು, ತೊಂದರೆ ಇಲ್ಲ. ಮತ್ತು ಯಾರಾದರೂ ಹಿರಿಯರು ಮನೆಯಲ್ಲಿ ತೀರಿ ಹೋದವರು ಅವ್ರ ಫೋಟೋಗಳನ್ನು ದೇವ್ರ ಮನೆಯಲ್ಲಿ ಹಾಕೋ ಹಾಗಿಲ್ಲ, ಹೊರಗಡೆ ಹಾಲಲ್ಲೇ ಹಾಕೋಬೋದು.
ವಸುದೇವ ಸುತ ಶ್ರೀನಿವಾಸ ಪ್ರಿಯ ಆರತಿ ಬೆಳಗಿರೆ ಮಾಡಲು ಮಂಗಳ ನಾರಿಯರು ಪರಮಾನಂದ.
ದಕ್ಷಿಣ ದಿಕ್ಕಿಗೆ, ದಕ್ಷಿಣ ಗೋಡೆಗೆ ಹಾಕ್ಕೊಂಡ್ರೆ ಒಳ್ಳೆಯದು.
ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರ ಮಹಾಲಕ್ಷ್ಮಿಯೇ.
ಈಗ ನೋಡಿರಿ, ಎಲ್ಲ ದೇವರುಗಳಿಗೂ ಆರತಿಯನ್ನು ಮಾಡ್ತಾಯಿದ್ದೀನಿ.
ಮಾಡುತ್ತ ಬಾಳುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯರಿಗೆ ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರ ಮಹಾಲಕ್ಷ್ಮಿಯೇ.
ಫಸ್ಟು ಭಗವಂತನಿಗೆ, ನಾರಾಯಣನಿಗೆ, ರಾಮದೇವರಿಗೆ, ವೆಂಕಟೇಶ ದೇವರಿಗೆ ಆರತಿಯನ್ನು ಮಾಡಬೇಕು. ನಂತರ ಲಕ್ಷ್ಮೀ ದೇವಿಗೆ ಮಾಡಬೇಕು.
ಪಿಲ್ಲೆಗ ಇಂಬುರರುವೆ ನುಡಿಯೇ ಜಗದಲ್ಲುಗಳೆಲ್ಲೋ ಗೆದ್ದೆ ನುಡಿತ ಉಲ್ಲಾಸದಿಂದಲಿ ನಡುವಿಗೆ ಜಾಣ ವೀರನಾಥನ ಪ್ರಿಯ.
ಯಾವಾಗಲೂ ಅಷ್ಟೇ, ನಾವು ಭಗವಂತನಿಗೆ ಆದಮೇಲೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡೋದು. ಈ ರೀತಿಯಾಗಿ ಭಾರತ ಹುಣ್ಣಿಮೆ, ಮಾಘಿ ಹುಣ್ಣಿಮೆ ಅಂತ ಏನು ಕರಿತೀವಿ, ತುಂಬ ವಿಶೇಷವಾದಂಥ ದಿನ. ಅವತ್ತಿನ ದಿನ ನಮ್ಮನೆ ಕುಲದೇವಿ ಎಲ್ಲಮ್ಮನ ಆರಾಧನೆ ಅಂದರೆ ಎಲ್ಲಮ್ಮನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಾನು ಪೂಜೆಯನ್ನು ಮಾಡ್ಕೊತೀನಿ. ಈ ರೀತಿಯಾಗಿ ಸಿಂಪಲ್ಲಾಗಿ ನಾವು ಭಾರತ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡ್ತೀವಿ. ಮತ್ತು ಹಿಂದೆ ಹೇಳಿರೋ ಹಾಗೆ ಯಾರ್ಯಾರ ಮನೆಯಲ್ಲಿ ಹೇಗೆ ಪದ್ಧತಿಗಳಿದೆಯೋ, ಹಿರಿಯರು ಹೇಗೆ ನಡೆಸ್ಕೊಂಡು ಬಂದಿರ್ತಾರೋ ಅದೇ ಪ್ರಕಾರವಾಗಿ ಆಚರಣೆಯನ್ನು ಮಾಡಬೇಕು. ನಮ್ಮ ನಮ್ಮ ಪದ್ಧತಿಗಳನ್ನು ನಾವು ಯಾವತ್ತೂ ಬಿಡಬಾರ್ದು, ಇದು ಮುಖ್ಯ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಹುಣ್ಣಿಮೆ ದಿವಸ ಮಾಡಿದಂತಹ ಪೂಜೆ ನಿಮಗೆಲ್ಲ ಹೇಗನ್ನಿಸ್ತು? ನನಗಂತೂ ಪೂಜೆ ಮಾಡಿದ ದಿನ ಮನಸ್ಸಿಗೆ ತುಂಬ ಸಂತೋಷವಾಗಿತ್ತು. ಆ ದೇವ್ರ ಮನೆಯನ್ನು ಬಿಟ್ಟು ಬರಲಿಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಲಕ್ಷಣವಾಗಿ, ಅಷ್ಟು ಕಳಕಳಿಯಾಗಿ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ, ಸಂತೋಷ. ಪೂಜೆ ಮುಗಿಸ್ಕೊಂಡ್ಬಿಟ್ರೆ ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಏನೋ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ ಅಲ್ವಾ? ನನಗಂತೂ ಹಾಗನ್ನಿಸುತ್ತೆ, ನಿಮಗೆಲ್ಲ ಹೇಗೆ ಅನಿಸುತ್ತೆ? ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.